ನಿಮ್ಮ ಜೀವನವನ್ನು ಬದಲಾಯಿಸಲು ಬೇಕಾದ ಶಕ್ತಿ ನಿಮ್ಮೊಳಗೆ ಇದೆ. ಅದನ್ನು ಜಾಗೃತಗೊಳಿಸುವ ಸಮಯ ಈಗ ಬಂದಿದೆ. ಸ್ವಾಗತ ಪ್ರಿಯ ಸ್ನೇಹಿತರೆ, ನೀವು ಈಗ ವಿಜಯ್ ಸ್ಪೂರ್ತಿ ಚಾನೆಲ್ನ ಕೇಳುತ್ತಿದ್ದೀರಿ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ಸ್ನೇಹಿತರೆ, ನಾನು ನಿಮ್ಮೆಲ್ಲರ ಬಳಿ ಒಂದು ಪ್ರಶ್ನೆಯನ್ನು ಕೇಳಬೇಕಿದೆ. ಜಗತ್ತಿನಲ್ಲಿ ಸಂಘರ್ಷವಿಲ್ಲದೆ ಯಶಸ್ಸು ಗಳಿಸಿದ ಯಾರಾದರೂ ಇದ್ದಾರೆಯೇ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಯಶಸ್ಸು ತುಂಬಾ ಸುಲಭ, ಕೇವಲ ಶ್ರಮ ಹಾಕಿ ಎಲ್ಲವನ್ನೂ ಪಡೆಯಬಹುದು ಎಂದು ಯಾರಾದರೂ ಹೇಳುವುದನ್ನು ನೀವು ಕೇಳಿದ್ದೀರಾ? ಹಾಗಿದ್ದರೆ ಈ ವಿಡಿಯೋ ನಿಮಗಾಗಿ ಆಗಿದೆ. ಇಂದು ನಾನು ನಿಮಗೆ ಒಂದು ಸತ್ಯವನ್ನು ಹೇಳಲು ಹೊರಟಿದ್ದೇನೆ. ಬಹುಶಃ ಅದನ್ನು ಕೇಳಲು ನೀವು ಇಷ್ಟಪಡುವುದಿಲ್ಲ, ಆದರೆ ಇದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಇಲ್ಲಿ ಯಾವುದೇ ಆಕರ್ಷಕ ಅಥವಾ ಸುಳ್ಳು ಭರವಸೆಗಳ ಮಾತುಗಳಿರುವುದಿಲ್ಲ. ನೀವು ಏನು ಅನುಭವಿಸುತ್ತಿದ್ದೀರಿ, ನೀವು ಯಾವ ಸಂಘರ್ಷಗಳನ್ನು ಎದುರಿಸುತ್ತಿದ್ದೀರಿ ಎಂದು ನನಗೆ ತಿಳಿದಿದೆ. ನಿಮ್ಮ ಮನಸ್ಸಿನಲ್ಲಿಯೂ ಅನುಮಾನವಿರಬಹುದು, ನಾನು ಎಂದಾದರೂ ಯಶಸ್ವಿಯಾಗಲು ಸಾಧ್ಯವೇ? ನನ್ನ ಶ್ರಮಕ್ಕೆ ಫಲ ಸಿಗುವುದೇ? ಮತ್ತು ನೀವು ಯೋಚಿಸುತ್ತಿರಬಹುದು, ಇದೆಲ್ಲ ಎಷ್ಟು ದಿನ ಹೀಗೆ ಮುಂದುವರಿಯುತ್ತದೆ? ತಾಳ್ಮೆ ಇರಿ, ಏಕೆಂದರೆ ಯಶಸ್ಸು ಗಳಿಸಲು ಎಷ್ಟು ಕಷ್ಟಗಳು ಮತ್ತು ತ್ಯಾಗಗಳು ಬೇಕಾಗುತ್ತವೆ ಎಂಬುದನ್ನು ಇಂದು ನಾನು ನಿಮಗೆ ಹೇಳುತ್ತೇನೆ. ಯಶಸ್ಸು ಅಷ್ಟು ಸುಲಭವಲ್ಲ. ಅದನ್ನು ಪಡೆಯಲು ನಿಮ್ಮ ಶ್ರಮ, ಧೈರ್ಯ, ತಾಳ್ಮೆ ಮತ್ತು ಉತ್ಸಾಹವನ್ನು ಪರೀಕ್ಷಿಸಬೇಕಾಗುತ್ತದೆ. ಮೊದಲು ನಾವು ಸಂಘರ್ಷದ ಬಗ್ಗೆ ಮಾತನಾಡೋಣ. ಜೀವನದಲ್ಲಿ ಯಾವುದೇ ವ್ಯಕ್ತಿಯು ಸಂಘರ್ಷವಿಲ್ಲದೆ ತಲುಪಲಾಗದ ಸ್ಥಾನಕ್ಕೆ ತಲುಪಿಲ್ಲ. ಸಂಘರ್ಷ ಎಂದರೆ ಕೇವಲ ಕಷ್ಟಗಳು ಮಾತ್ರವಲ್ಲ, ಬದಲಾಗಿ ಇದು ನಮ್ಮ ದೌರ್ಬಲ್ಯಗಳನ್ನು ಹೇಗೆ ನಮ್ಮ ಶಕ್ತಿಯಾಗಿ ಪರಿವರ್ತಿಸಿಕೊಳ್ಳಬೇಕು ಎಂಬುದನ್ನು ಕಲಿಸುವ ಒಂದು ಮಾರ್ಗವಾಗಿದೆ. ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ಯಾವುದೇ ತೊಂದರೆಗಳು ಬಂದಿಲ್ಲವೆಂದರೆ ಆ ಸಮಯ ಇನ್ನೂ ಬಂದಿಲ್ಲ ಎಂದು ನೀವು ತಿಳಿದುಕೊಳ್ಳಬೇಕು. ಆದರೆ ನಿಮ್ಮ ಜೀವನದಲ್ಲಿ ಈಗಲೂ ಕಷ್ಟಗಳಿದ್ದರೆ ನಿಮ್ಮ ಗುರಿಯನ್ನು ತಲುಪಲು ಇದು ಅಗತ್ಯವಾದ ಹಾದಿಯ ಸಂಕೇತವಾಗಿದೆ ಎಂದು ನಂಬಿರಿ. ನೋಡಿ, ನಾವು ಯಶಸ್ಸಿನ ಬಗ್ಗೆ ಮಾತನಾಡುವುದಾದರೆ ಅದಕ್ಕೆ ಯಾವುದೇ ನೇರ ಮಾರ್ಗವಿಲ್ಲ. ಕೇವಲ ಶ್ರಮ ಹಾಕುವುದರಿಂದಲೇ ಯಾರಾದರೂ ಯಶಸ್ವಿಯಾಗುತ್ತಾರೆ ಎಂದು ಯೋಚಿಸುವ ಜನರು ಈ ಪ್ರಯಾಣವು ಬಹಳ ಉದ್ದವಾದ, ಕಠಿಣವಾದ ಮತ್ತು ಕೆಲವೊಮ್ಮೆ ಏಕಾಂಗಿಯಾದ ಪ್ರಯಾಣ ಎಂಬುದನ್ನು ಬಹುಶಃ ಅರ್ಥಮಾಡಿಕೊಳ್ಳುವುದಿಲ್ಲ. ನೀವು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಉದ್ದೇಶಕ್ಕಾಗಿ ಕೆಲಸ ಮಾಡುತ್ತಿರುವಾಗ ಅನೇಕ ಬಾರಿ ನೀವು ಏಕಾಂಗಿಯಾಗಿರುತ್ತೀರಿ. ನಿಮ್ಮೊಂದಿಗೆ ಯಾರೂ ಇರುವುದಿಲ್ಲ. ಹಲವು ಬಾರಿ ನೀವು ದಣಿದಂತೆ ಭಾವಿಸುತ್ತೀರಿ. ಇದೆಲ್ಲ ವ್ಯರ್ಥವಾಗುತ್ತಿದೆ ಎಂದು ನೀವು ಭಾವಿಸುತ್ತೀರಿ. ಆದರೆ ನೀವು ಈ ಹಾದಿಯನ್ನು ಅರ್ಥಮಾಡಿಕೊಂಡರೆ ಯಾರು ಹೆಚ್ಚು ಸಂಘರ್ಷ ನಡೆಸುತ್ತಾರೆಯೋ ಅವರೇ ಹೆಚ್ಚು ಬಲಿಷ್ಠರಾಗುತ್ತಾರೆ. ನೀವು ಕಷ್ಟಗಳಿಂದ ಓಡಿಹೋದರೆ ನಿಮ್ಮೊಳಗಿನ ಶಕ್ತಿಯನ್ನು ನೀವು ಎಂದಿಗೂ ಗುರುತಿಸಲಾರಿರಿ. ನಾನು ಒಂದು ಉದಾಹರಣೆ ನೀಡುತ್ತೇನೆ. ನಿಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾದ ಪರಿಸ್ಥಿತಿ ಬಂದಾಗ ಖಂಡಿತವಾಗಿಯೂ ಆ ಹಾದಿಯಲ್ಲಿ ನೀವು ಈಗ ಎದುರಿಸುತ್ತಿರುವಷ್ಟೇ ಕಷ್ಟಗಳನ್ನು ನೀವು ಎದುರಿಸಿರಬೇಕಾಗುತ್ತದೆ. ಮತ್ತು ಇದೇ ಸಮಯ ನಿಮ್ಮ ಗುರುತು ರೂಪುಗೊಳ್ಳಲು ಪ್ರಾರಂಭವಾಗುವ ಸಮಯ. ಅತ್ಯಂತ ಯಶಸ್ವಿ ವ್ಯಕ್ತಿಗಳು ಸುಲಭವಾದ ಮಾರ್ಗಗಳನ್ನು ಹೊಂದಿರುವವರಲ್ಲ, ಬದಲಾಗಿ ಅತ್ಯಂತ ಕಷ್ಟಕರವಾದ ಮಾರ್ಗಗಳಲ್ಲಿ ನಡೆಯುವವರು.
ನಿಮ್ಮ ಶ್ರಮ ಮತ್ತು ಸಂಘರ್ಷವು ನಿಮ್ಮನ್ನು ಆ ಹಂತಕ್ಕೆ ತಲುಪಿಸುತ್ತದೆ. ಅಲ್ಲಿಯವರೆಗೆ ಅನೇಕ ಜನರು ಎಂದಿಗೂ ಯೋಚಿಸಲು ಸಾಧ್ಯವಿಲ್ಲ. ಹಾಗಾಗಿ ನೀವು ಯಾವುದೇ ತೊಂದರೆಯಲ್ಲಿರುವಾಗ ಇದು ನಿಮ್ಮ ಜೀವನದ ಒಂದು ಭಾಗ ಎಂದು ಯೋಚಿಸಿ ಮತ್ತು ಇದೇ ನಿಮ್ಮ ಯಶಸ್ಸಿನ ಅಡಿಪಾಯವನ್ನು ಹಾಕುತ್ತದೆ. ನಾವು ನಮ್ಮನ್ನು ಪರೀಕ್ಷಿಸಿಕೊಳ್ಳಲು, ನಮ್ಮೊಳಗಿನ ಶಕ್ತಿಯನ್ನು ಗುರುತಿಸಲು ತೊಂದರೆಗಳು ನಮಗೆ ಎದುರಾಗುತ್ತವೆ. ನೀವು ಕಷ್ಟಗಳಿಗೆ ಹೆದರಿದರೆ ನೀವು ನಿಮ್ಮನ್ನು ನೀವೇ ದುರ್ಬಲಗೊಳಿಸುತ್ತಿದ್ದೀರಿ ಎಂದರ್ಥ. ಈಗ ಸ್ನೇಹಿತರೆ, ನಾವು ಪ್ರತಿ ಸಂಘರ್ಷದಲ್ಲಿ ನಮಗೆ ಬೇಕಾಗುವ ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡೋಣ. ಅದುವೇ ತಾಳ್ಮೆ, ಅಂದರೆ ಪೇಷನ್ಸ್. ನಾವು ನಮ್ಮ ಕನಸುಗಳ ಹಿಂದೆ ಓಡುವಾಗ ಅತಿ ದೊಡ್ಡ ಸವಾಲು ಏನೆಂದರೆ ನಾವು ಎಷ್ಟು ಸಮಯದವರೆಗೆ ನಿಲ್ಲದೆ, ಸೋಲನ್ನು ಒಪ್ಪಿಕೊಳ್ಳದೆ ನಮ್ಮ ದಾರಿಯಲ್ಲಿ ಮುಂದುವರಿಯುತ್ತೇವೆ ಎಂಬುದು. ನಮ್ಮಲ್ಲಿ ಹೆಚ್ಚಿನವರು ಬೇಗನೆ ಫಲಿತಾಂಶಗಳನ್ನು ಬಯಸುತ್ತಾರೆ, ಬೇಗನೆ ಫಲವನ್ನು ಬಯಸುತ್ತಾರೆ. ಆದರೆ ನಿಜ ಸಂಗತಿ ಏನೆಂದರೆ ಜಗತ್ತಿನಲ್ಲಿ ಯಾವುದೇ ದೊಡ್ಡ ಕೆಲಸ ರಾತ್ರೋರಾತ್ರಿ ಆಗುವುದಿಲ್ಲ. ನೀವು ಇಂದು ನೋಡುತ್ತಿರುವ ಯಶಸ್ಸಿನ ಕಥೆ ಯಾರದ್ದಾದರೂ ಇರಬಹುದು. ಆದರೆ ಅದರ ಹಿಂದೆ ಎಷ್ಟೊಂದು ರಾತ್ರಿಗಳ ನಿದ್ರೆಯಿಲ್ಲದಿರುವಿಕೆ, ಎಷ್ಟೊಂದು ಕಷ್ಟಗಳು ಮತ್ತು ಎಷ್ಟೊಂದು ವೈಫಲ್ಯಗಳು ಅಡಗಿವೆ ಎಂಬುದು ನಿಮಗೆ ತಿಳಿದಿದೆಯೇ? ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಸಾಮಾನ್ಯ ರಹಸ್ಯ, ಕಾಮನ್ ಸೀಕ್ರೆಟ್ ಇದೆ ಎಂಬುದು ನಿಮಗೆ ಗೊತ್ತೇ? ಆ ರಹಸ್ಯವೇ ತಾಳ್ಮೆ, ಪೇಷನ್ಸ್. ಸಕ್ಸಸ್ ಎನ್ನುವುದು ಸ್ಪ್ರಿಂಟ್ ಅಲ್ಲ, ಅದು marathon. Success is not a sprint, it's a marathon ಎಂದು ನೀವು ಎಂದಾದರೂ ಕೇಳಿದ್ದೀರಾ? ಇದೇ ಸತ್ಯ. ನೀವು ನಿಮ್ಮ ಗುರಿಗಳಿಗಾಗಿ ಶ್ರಮಿಸುತ್ತಿರುವಾಗ ನಿಮ್ಮ ಪ್ರಯಾಣವು ಮ್ಯಾರಥಾನ್ನಂತೆಯೇ ಇದೆ ಎಂದು ಅರ್ಥ ಮಾಡಿಕೊಳ್ಳಿ. ಅಲ್ಲಿ ನೀವು ನಿಧಾನವಾಗಿ ಆದರೆ ನಿರಂತರವಾಗಿ ನಡೆಯಬೇಕು. ಒಂದು ದಿನ ನಿಮ್ಮ ಸಣ್ಣ ಸಣ್ಣ ಪ್ರಯತ್ನಗಳು ನಿಮ್ಮನ್ನು ದೊಡ್ಡ ಗುರಿಯೆಡೆಗೆ ಕೊಂಡೊಯ್ಯುವುದನ್ನು ನೀವು ನೋಡುತ್ತೀರಿ. ಈಗ ನೀವು ಹೇಳಬಹುದು, ಆದರೆ ನಾನು ತುಂಬಾ ಶ್ರಮಿಸುತ್ತಿದ್ದೇನೆ, ಆದರೂ ಏನೂ ಆಗುತ್ತಿಲ್ಲ. ನಿಮ್ಮ ಶ್ರಮ ವ್ಯರ್ಥವಾಗುತ್ತಿದೆ ಎಂದು ನೀವು ಭಾವಿಸುವುದು ಸಂಪೂರ್ಣವಾಗಿ ನಿಜ. ಆದರೆ ನಿಮಗೆ ಯಾವುದು ಸರಿಯೋ ಅದು ಸರಿಯಾದ ಸಮಯದಲ್ಲಿ ಬರುತ್ತದೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು. ಪ್ರಕೃತಿಯ ಒಂದು ನಿಯಮವಿದೆ, ಎಲ್ಲ ಒಳ್ಳೆಯ ವಿಷಯಗಳು ಸಮಯ ತೆಗೆದುಕೊಳ್ಳುತ್ತವೆ. All good things take time. ಒಂದು ಬೀಜವು ಮರವಾಗಿ ಬೆಳೆಯಲು ಹೇಗೆ ಸಮಯ ತೆಗೆದುಕೊಳ್ಳುತ್ತದೆಯೋ ಹಾಗೆಯೇ ನಿಮ್ಮ ಕನಸುಗಳಿಗೂ ತಮ್ಮ ಬೇರುಗಳನ್ನು ಬಲಪಡಿಸಲು ಮತ್ತು ಫಲ ನೀಡಲು ಸಮಯ ಬೇಕಾಗುತ್ತದೆ. ನಿಮಗೆ ಗೊತ್ತೇ, ಜಗತ್ತಿನ ಅತಿದೊಡ್ಡ ಉದ್ಯಮಿಗಳು ಎಲೋನ್ ಮಸ್ಕ್ ಆಗಿರಲಿ ಅಥವಾ ಸ್ಟೀವ್ ಜಾಬ್ಸ್ ಆಗಿರಲಿ, ಇವರೆಲ್ಲರೂ ಸಣ್ಣ ಪ್ರಾರಂಭದಿಂದಲೇ ತಮ್ಮ ಪ್ರಯಾಣವನ್ನು ಶುರು ಮಾಡಿದರು. ಇವರೆಲ್ಲರಲ್ಲೂ ಒಂದು ಸಾಮಾನ್ಯ ಅಂಶವಿತ್ತು, ಅದು ತಾಳ್ಮೆ. ಈ ಜನರು ಎಂದಿಗೂ ಸೋಲನ್ನು ಒಪ್ಪಿಕೊಳ್ಳಲಿಲ್ಲ ಮತ್ತು ನಮಗೆ ಸಮಯ ಬೇಕು ಮತ್ತು ನಮ್ಮ ಶ್ರಮದ ಫಲವನ್ನು ನಾವು ಸಮಯದೊಂದಿಗೆ ಪಡೆಯುತ್ತೇವೆ ಎಂದು ತಮ್ಮೊಂದಿಗೆ ಹೇಳಿಕೊಂಡರು. ನೀವು ಕೂಡ ಹೀಗೆಯೇ ಯೋಚಿಸಿ. ನೀವು ಕಷ್ಟಗಳನ್ನು ಎದುರಿಸುತ್ತಿರುವಾಗ, ನೀವು ಸೋಲುತ್ತಿದ್ದೇವೆಂದು ಅನಿಸಿದಾಗ ನಿಮಗೆ ಹೆಚ್ಚು ತಾಳ್ಮೆ ಬೇಕಾಗಿರುವ ಸಮಯ ಇದೇ ಆಗಿದೆ. ನೀವು ಶರಣಾದರೆ ನಿಮ್ಮ ಶ್ರಮ ಮತ್ತು ಸಂಘರ್ಷದ ನಂತರ ಏನು ಫಲಿತಾಂಶಗಳು ಬರುತ್ತವೆ ಎಂಬುದನ್ನು ನೀವು ಎಂದಿಗೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ತಾಳ್ಮೆ ಇಡಿ, ನಿಮ್ಮ ಮೇಲೆ ವಿಶ್ವಾಸವಿಡಿ ಮತ್ತು ನಿಮ್ಮದೆಲ್ಲವೂ ಒಂದು ದಿನ ನಿಮ್ಮ ಬಳಿಗೆ ಬರುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ಆದರೆ ಅದು ಬಂದಾಗ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಶಂಸಿಸಲು ಸಾಧ್ಯವಾಗುತ್ತದೆ. ಗಮನವಿರಲಿ, ಸುಲಭವಾಗಿ ಸಿಗುವ ವಸ್ತುಗಳು ಎಂದಿಗೂ ಮೌಲ್ಯವನ್ನು ಹೊಂದಿರುವುದಿಲ್ಲ. ಆದರೆ ಶ್ರಮ ಮತ್ತು ಸಮಯದ ನಂತರ ಸಿಗುವ ವಿಷಯವು ಯಾವಾಗಲೂ ನಿಮ್ಮ ಮಹಾನ್ ಸಾಧನೆಯಾಗುತ್ತದೆ. ನಿಮ್ಮ ಪ್ರಯಾಣದಲ್ಲಿ ನೀವು ಎಷ್ಟು ತಾಳ್ಮೆ ಇಡುತ್ತೀರೋ ಅಷ್ಟೇ ನೀವು ಜೀವನದ ಪ್ರತಿಯೊಂದು ಏರಿಳಿತಗಳಿಂದ ಕಲಿಯುತ್ತೀರಿ ಮತ್ತು ಮುಂದೆ ಸಾಗುತ್ತಾ.
ತೀರಿ. ಇದೇ ನಿಮ್ಮನ್ನು ಯಶಸ್ವಿ ಮತ್ತು ಬಲಿಷ್ಠ ವ್ಯಕ್ತಿಯನ್ನಾಗಿ ಮಾಡುವ ಮಾರ್ಗವಾಗಿದೆ. ಈಗ ಸ್ನೇಹಿತರೆ, ನಾವು ನಿಜವಾದ ಯಶಸ್ಸಿನ ಬಗ್ಗೆ ಮಾತನಾಡೋಣ. ಹೆಚ್ಚಿನ ಜನರು ಯೋಚಿಸುವುದೆಂದರೆ ಯಶಸ್ಸು ಎಂದರೆ ಕೇವಲ ಹಣ, ಖ್ಯಾತಿ ಅಥವಾ ಹೊರಗಿನಿಂದ ಕಾಣುವ ವಿಷಯಗಳು ಎಂದು. ಆದರೆ ವಾಸ್ತವವಾಗಿ ಯಶಸ್ಸಿನ ನಿಜವಾದ ಅರ್ಥವು ಇದಕ್ಕಿಂತ ಹೆಚ್ಚು ಆಳವಾಗಿದೆ. ಸಕ್ಸಸ್ ಎಂದರೆ ನೀವು ಸಾಧಿಸುವುದು ಮಾತ್ರವಲ್ಲ, ಪ್ರಕ್ರಿಯೆಯಲ್ಲಿ ನೀವು ಯಾರು ಆಗುತ್ತೀರಿ ಎಂಬುದಾಗಿದೆ. Success is not just what you achieve, it's who you become in the process. ಇದರರ್ಥವೇನೆಂದರೆ ನೀವು ಇಂದು ಮಾಡುತ್ತಿರುವ ಸಂಘರ್ಷ, ನೀವು ಮಾಡುತ್ತಿರುವ ಶ್ರಮ, ಅದೇ ನಿಮಗೆ ನಿಜವಾದ ಯಶಸ್ಸಿನ ಅರ್ಥವನ್ನು ತಿಳಿಸುತ್ತದೆ. ಸಫಲತಾ ಕೇವಲ ಆ ವಸ್ತುವನ್ನು ಸಾಧಿಸುವ ಹೆಸರು ಮಾತ್ರವಲ್ಲ, ಬದಲಾಗಿ ಈ ಹಾದಿಯಲ್ಲಿ ನಡೆಯುವಾಗ ನೀವು ಆಗಬೇಕಾದ ವ್ಯಕ್ತಿಯಾಗುವ ಹೆಸರು. ನೀವು ಎಷ್ಟು ಬಾರಿ ಸೋಲುತ್ತೀರೋ ಅಷ್ಟೇ ನೀವು ಕಲಿಯುತ್ತೀರಿ ಮತ್ತು ನೀವು ಎಷ್ಟು ಕಲಿಯುತ್ತೀರೋ ಅಷ್ಟೇ ನೀವು ಉತ್ತಮ ವ್ಯಕ್ತಿಯಾಗುತ್ತೀರಿ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇದೇ ನಿಜವಾದ ಯಶಸ್ಸು. ಜನರು ಕೇವಲ ಬಾಹ್ಯ ಯಶಸ್ಸನ್ನೇ ಗುರಿಯೆಂದು ಪರಿಗಣಿಸುತ್ತಾರೆ, ಅವರು ಆಂತರಿಕವಾಗಿ ಎಂದಿಗೂ ತೃಪ್ತರಾಗಲು ಸಾಧ್ಯವಿಲ್ಲ. ನೀವು ಏನನ್ನು ಪಡೆಯಬೇಕು ಎಂಬುದರ ಬಗ್ಗೆ ಮಾತ್ರ ಯೋಚಿಸಬೇಡಿ, ಬದಲಾಗಿ ನಿಮ್ಮಲ್ಲಿ ಯಾವ ಗುಣವಿವೆ, ಅದು ನಿಮ್ಮನ್ನು ಆ ಸ್ಥಾನಕ್ಕೆ ತಲುಪಿಸಲು ಸಹಾಯ ಮಾಡುತ್ತದೆ ಎಂಬುದರ ಬಗ್ಗೆಯೂ ಯೋಚಿಸಿ. ನೀವು ಈ ಲೋಕದಿಂದ ಹೊರಟು ಹೋದಾಗ ಜನರು ನಿಮ್ಮ ಹಣ ಮತ್ತು ಖ್ಯಾತಿಯನ್ನು ಮಾತ್ರವಲ್ಲ, ನಿಮ್ಮ ಶ್ರಮ ಮತ್ತು ಸಂಘರ್ಷವನ್ನು ನೆನಪಿಸಿಕೊಳ್ಳಬೇಕು. ನಿಜವಾದ ಯಶಸ್ಸನ್ನು ಅನುಭವಿಸುವ ವ್ಯಕ್ತಿಯಾಗುವುದು ನಿಮ್ಮ ನಿಜವಾದ ಉದ್ದೇಶವಾಗಿರಬೇಕು, ಕೇವಲ ತೋರಿಕೆಯ ಯಶಸ್ಸಲ್ಲ. ನೀವು ಹೋರಾಡುತ್ತಿರುವಾಗ ದಾರಿ ಮುಗಿದಿದೆ ಎಂದು ನಿಮಗೆ ಅನಿಸಿದಾಗ ಆ ಸಮಯವು ನಿಮ್ಮ ಜೀವನದಲ್ಲಿ ಹೆಚ್ಚು ಮಹತ್ವದ್ದಾಗಿದೆ. ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸಬೇಕಾದ ಕ್ಷಣ ಅದು. ನಿಮ್ಮ ಪ್ರಯಾಣದ ನಿಜವಾದ ಶಕ್ತಿ ನಿಮ್ಮ ಶ್ರಮ, ತಾಳ್ಮೆ, ಧೈರ್ಯ ಮತ್ತು ಉತ್ಸಾಹದಿಂದ ಬರುತ್ತದೆ. ಬೇರೆ ದಾರಿ ಇಲ್ಲದಿದ್ದಾಗ ನೀವು ಏನನ್ನು ಅನುಭವಿಸುತ್ತೀರೋ ಅದರಿಂದ ಶಕ್ತಿ ಬರುತ್ತದೆ. ಇದೇ ಸಮಯ ನೀವು ಅತ್ಯಂತ ಬಲಿಷ್ಠರಾಗಲು ಸಾಧ್ಯವಾಗುವ ಸಮಯ. ನೋಡಿ, ನಮ್ಮಲ್ಲಿ ಹೆಚ್ಚಿನವರು ಯಶಸ್ಸಿನ ಬಗ್ಗೆ ಯೋಚಿಸುತ್ತಾರೆ, ಆದರೆ ದಾರಿಯಲ್ಲಿ ಬರುವ ಕಷ್ಟಗಳ ಬಗ್ಗೆ ಕಡಿಮೆ ಯೋಚಿಸುತ್ತಾರೆ. ಆದರೆ ಸತ್ಯವೇನೆಂದರೆ, successful people don't stop when it gets hard, they push harder. Successful people don't stop when it gets hard, they push harder. ನೀವು ದೊಡ್ಡ ಗುರಿಯನ್ನು ಸಾಧಿಸಲು ಪ್ರಯತ್ನಿಸುತ್ತಿರುವಾಗ ಅನೇಕ ಬಾರಿ ನಿಮಗೆ ನಿಮ್ಮ ಬಗ್ಗೆಯೇ ಸಂಶಯ ಉಂಟಾಗುತ್ತದೆ. ನಾನು ಇದೆಲ್ಲವನ್ನು ಮಾಡಬೇಕೇ? ಇದು ನನಗೆ ಸಾಧ್ಯವೇ ಎಂದು ನೀವು ಯೋಚಿಸುತ್ತೀರಿ. ಆದರೆ ನೀವು ಆ ಯೋಚನೆಯನ್ನು ದಾಟಿದ ತಕ್ಷಣ ಮೊದಲೊಂದಿಗಿಂತಲೂ ಹೆಚ್ಚಿನ ಶಕ್ತಿ ನಿಮ್ಮಲ್ಲಿದೆ ಎಂದು ನೀವು ಭಾವಿಸುತ್ತೀರಿ. ನೆನಪಿಡಿ, ಪ್ರತಿ ಕಷ್ಟದ ನಂತರವೇ ನಿಮ್ಮ ನಿಜವಾದ ಶಕ್ತಿಯ ಅರಿವು ಉಂಟಾಗುತ್ತದೆ. ನೀವು ಒಬ್ಬಂಟಿಯಾಗಿರುವಾಗ ಮತ್ತು ಯಾರೂ ನಿಮಗೆ ಸಹಾಯ ಮಾಡದಿದ್ದಾಗ ನೀವು ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸುತ್ತೀರಿ. ಅದೇ ಶಕ್ತಿಯು ನಿಮ್ಮನ್ನು ಮುಂದೆ ಸಾಗಲು ಪ್ರೇರೇಪಿಸುತ್ತದೆ. ನಿಮ್ಮ ಕನಸುಗಳಿಗಾಗಿ ನೀವು ಹೋರಾಡಿದಾಗ ನಿಮ್ಮ ಮನಸ್ಥಿತಿ ಬದಲಾಗುತ್ತದೆ. ನೀವು ಕೇವಲ ಹೋರಾಡುವುದಿಲ್ಲ, ಬದಲಾಗಿ ಅದನ್ನು ಒಂದು ಅವಕಾಶದಂತೆ, ಆಪರ್ಚುನಿಟಿ ನೋಡಲು ಪ್ರಾರಂಭಿಸುತ್ತೀರಿ. ಸ್ನೇಹಿತರೆ, ಸಂಘರ್ಷದ ಸಮಯದಲ್ಲಿ ನೀವು ನಿಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಅದು ನಿಮ್ಮ ಯಶಸ್ಸಿನ ದೊಡ್ಡ ಭಾಗವಾಗುತ್ತದೆ. ನಿಮ್ಮ ಶ್ರಮ, ಉತ್ಕಟತೆ, ಜುನೂನ್ ಮತ್ತು ಭರವಸೆಗಳು ಒಗ್ಗೂಡಿ ನೀವು ಸಾಧಿಸಲು ಬಯಸುವ ವಿಷಯವನ್ನು ನಿಮಗೆ ನೀಡುವ ಸಮಯ ಇದಾಗಿದೆ. ಹಾಗಾಗಿ ನೀವು ದಣಿದಿದ್ದೀರಿ ಎಂದು ನಿಮಗೆ ಅನಿಸಿದಾಗಲೆಲ್ಲ ಈ ಸಂಘರ್ಷವು ನಿಮ್ಮ ಪ್ರಯಾಣದ ಒಂದು ಭಾಗವಾಗಿದೆ ಮತ್ತು ನಿಮ್ಮ ಶಕ್ತಿಯೇ ನಿಮ್ಮನ್ನು ಆ ಗುರಿಯತ್ತ ತಲುಪಿಸುತ್ತದೆ ಎಂದು ನಿಮಗೆ ನೀವೇ ನೆನಪಿಸಿಕೊಳ್ಳಿ. ಈಗ ನಾನು ನಿಮಗೆ ಹೇಳಲು ಬಯಸುವ ಕೊನೆಯ ಮಾತು ಏನೆಂದರೆ, ಎಂದಿಗೂ ನಿಲ್ಲಬೇಡಿ.
ನೀವು ದಣಿದಿದ್ದೀರಿ ಅಥವಾ ಸೋತಿದ್ದೀರಿ ಎಂದು ಎಂದಿಗೂ ಯೋಚಿಸಬೇಡಿ. ನೀವು ನಿಮ್ಮ ಯುದ್ಧವನ್ನು ಮಾಡುತ್ತಿರುವಾಗ ಇನ್ನು ಮುಂದೆ ನನಗೆ ಸಾಧ್ಯವಿಲ್ಲ ಎಂದು ನಿಮಗೆ ಅನಿಸಿದಾಗ ಆ ಕ್ಷಣವೇ ಅತ್ಯಂತ ಮಹತ್ವಪೂರ್ಣವಾಗಿರುತ್ತದೆ. ನೀವು ಕಷ್ಟಗಳು ಎಷ್ಟೇ ಬಂದರೂ, ಎಷ್ಟು ನೋವನ್ನು ಸಹಿಸಬೇಕಾದರೂ ಮುಂದೆ ಸಾಗುತ್ತಿರಬೇಕು. ಪ್ರತಿ ಹೆಜ್ಜೆಯು ನಿಮ್ಮನ್ನು ನಿಮಗಿಂತ ಉತ್ತಮರನ್ನಾಗಿ ಮಾಡುತ್ತಿದೆ. ನೀವು ದಾರಿಯಲ್ಲಿ ಸಿಲುಕಿಕೊಂಡಿದ್ದೀರಿ ಎಂದು ನಿಮಗೆ ಅನಿಸಿದಾಗಲೆಲ್ಲ ನೆನಪಿರಲಿ, ನೀವು ಇನ್ನೂ ಹಾದಿಯಲ್ಲಿದ್ದೀರಿ. ನೀವು ಎಷ್ಟು ಶ್ರಮ ಮತ್ತು ಸಂಘರ್ಷ ಮಾಡುತ್ತೀರೋ ಅಷ್ಟೇ ನೀವು ಮುಂದೆ ಸಾಗುತ್ತಿದ್ದೀರಿ. ನೀವು ಕೇಳಿದ್ದೀರಲ್ಲವೇ, "The night is always darkest just before dawn." ಯಾರು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲವೋ ಅವರೇ ಒಂದು ದಿನ ಅತಿ ದೊಡ್ಡ ಯಶಸ್ಸನ್ನು ಸಾಧಿಸುತ್ತಾರೆ. ಪ್ರತಿಯೊಂದು ವೈಫಲ್ಯ, ಪ್ರತಿಯೊಂದು ಕಷ್ಟ, ಪ್ರತಿಯೊಂದು ಹಿನ್ನಡೆ, ಸೆಟ್ ಬ್ಯಾಕ್ ಕೇವಲ ನಿಮ್ಮ ಕಥೆಯ ಒಂದು ಭಾಗವಾಗಿದೆ ಮತ್ತು ಇದೇ ಭಾಗವು ನಿಮ್ಮ ನಿಜವಾದ ವಿಜಯವಾಗಿ ಬದಲಾಗುತ್ತದೆ. ಹಾಗಾಗಿ ನಿಲ್ಲಬೇಡಿ, ಮುಂದೆ ಸಾಗುತ್ತಲೇ ಇರಿ. ನಿಮ್ಮ ಗುರಿ ಮತ್ತು ಯಶಸ್ಸು ನಿಮಗಾಗಿ ಕಾಯುತ್ತಿದೆ. ಕೇವಲ ಇನ್ನೊಂದು ಹೆಜ್ಜೆ ಮುಂದೆ ಇಡಿ. ಸ್ನೇಹಿತರೆ, ಇಂದಿನ ಈ ಪ್ರಯಾಣವು ನಿಮಗಾಗಿ ಸ್ವಲ್ಪ ಕಠಿಣ ಪ್ರೀತಿಯಾಗಿರಬಹುದು, ಟಫ್ ಲವ್. ಆದರೆ ಇದು ನಿಮ್ಮೊಳಗಿನ ಶಕ್ತಿಗೆ, ಎನರ್ಜಿ ಹೊಸ ದಿಕ್ಕನ್ನು ನೀಡುತ್ತದೆ. ನಿಮ್ಮಲ್ಲಿ ಸಾಮರ್ಥ್ಯವಿದೆ, ಪೊಟೆನ್ಷಿಯಲ್. ನಿಮ್ಮಲ್ಲಿ ಆ ಶಕ್ತಿ, ಸ್ಟ್ರೆಂಗ್ತ್ ಇದೆ. ಅದು ಯಾವುದೇ ದೊಡ್ಡ ಕಷ್ಟವನ್ನು ಮೀರಿಸಬಲ್ಲದು. ನಿಮ್ಮನ್ನು ಯಶಸ್ಸಿನ ಎತ್ತರಕ್ಕೆ ಕೊಂಡೊಯ್ಯುವ ಶಕ್ತಿ, ಪವರ್ ನಿಮ್ಮಲ್ಲಿದೆ. ಈಗ ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳುತ್ತೇನೆ. ಆ ನೋವು ಮತ್ತು ಸಂಘರ್ಷವನ್ನು, ಪೇನ್ ಅಂಡ್ ಸ್ಟ್ರಗಲ್ ಮೀರಿ ನಿಮ್ಮ ಅತ್ಯುತ್ತಮ ಆವೃತ್ತಿಯಾಗಲು, ಬೆಸ್ಟ್ ವರ್ಷನ್ ನೀವು ಸಿದ್ಧರಿದ್ದೀರಾ? ಮುಂದಿನ ಹಂತದ ಯಶಸ್ಸನ್ನು ಸಾಧಿಸಲು ನೀವು ತಯಾರಿದ್ದೀರಾ? ಹಾಗಿದ್ದರೆ ಮುಂದೆ ಸಾಗಿ ಮತ್ತು ನಿಮ್ಮ ಜರ್ನಿಯನ್ನು ಪ್ರಾರಂಭಿಸಿ. ಏಕೆಂದರೆ ನಿಮ್ಮ ಯಶಸ್ಸು ಕೇವಲ ನಿಮ್ಮ ಶ್ರಮ ಮತ್ತು ತಾಳ್ಮೆಯ ಮೇಲೆ ಅವಲಂಬಿಸಿರುತ್ತದೆ. ಯಶಸ್ಸಿನ ಹಾದಿಯಲ್ಲಿ ಯಾವುದೇ ಶಾರ್ಟ್ಕಟ್ಗಳಿಲ್ಲ. ಕೇವಲ ವಿಶ್ವಾಸ ಮತ್ತು ಸಂಘರ್ಷದ ಮೂಲಕ ನೀವು ಆ ಹಾದಿಯನ್ನು ಕ್ರಮಿಸಬೇಕು. ನಂಬಿರಿ, ನಿಮ್ಮ ಶ್ರಮದ ಫಲ ಒಂದು ದಿನ ನಿಮಗೆ ಸಿಗುತ್ತದೆ. ಕೇವಲ ನಿಲ್ಲಬೇಡಿ, ಸಾಗುತ್ತಲೇ ಇರಿ. Success is for those who choose to fight even when it gets tough. ನೀವು ಗೆಲ್ಲುತ್ತೀರಿ, ನಾನು ನಂಬುತ್ತೇನೆ. ಈಗ ನೀವು ನಿಮ್ಮ ಮೇಲೆ ವಿಶ್ವಾಸವಿಡಿ. ನೀವು ಈ ವಿಡಿಯೋವನ್ನು ನೋಡಿ ಅದನ್ನು ಮನಸ್ಸಿನಿಂದ ಅನುಭವಿಸಿದ್ದರೆ ನನ್ನದೊಂದು ವಿನಂತಿ. ಈಗ ಹೃದಯ ಒಡೆದಿರುವ, ಸೋಲನ್ನು ಒಪ್ಪಿಕೊಳ್ಳಲು ಮನಸ್ಸು ಮಾಡಿರುವ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಬಹುಶಃ ಈ ವಿಡಿಯೋ ಅವರ ಜೀವನವನ್ನು ಬದಲಾಯಿಸಬಹುದು. ನೀವು ಹೊಸತನ್ನು ಕಲಿತಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ತಾಳ್ಮೆ ಇಡಿ. ಯಶಸ್ಸು ಸುಲಭವಾಗಿ ಸಿಗುವುದಿಲ್ಲ, ಆದರೆ ಅದು ಸಿಕ್ಕಾಗ ಅದು ನಿಮ್ಮ ಶ್ರಮದ ಬಹುಮಾನವಾಗಿರುತ್ತದೆ. ಪ್ರಿಯ ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವೂ ನಮ್ಮ ಶಕ್ತಿ ಮತ್ತು ನಿಮ್ಮ ಬದುಕಿಗೆ ಪ್ರೇರಣೆಯ ದೀಪ. ಧನ್ಯವಾದಗಳು. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ.